ಸರ್ವಾಧಿಕಾರವನ್ನು ಧೋರಣೆ ಮಾಡುವ, ಪ್ರಜಾಪ್ರಭುತ್ವ ಕುಗ್ಗಲೆ ಮಾಡುವ ನರೇಂದ್ರ ಮೋದಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಂಸತ್ತಿಗೆ ಭದ್ರತೆ ನೀಡಲು ವೈಫಲ್ಯವಾದ ನರೇಂದ್ರ ಮೋದಿಗೆ, ದೇಶದ ಸಂಸತ್ತಿಗೆ ಭದ್ರತೆ ನೀಡಲು ವಿಫಲ ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಹಟಾವೋ, ಪ್ರಜಾಪ್ರಭುತ್ವ ವಿರೋಧಿ ನರೇಂದ್ರ ಮೋದಿಗೆ, ವಿರೋಧ ಪಕ್ಷ ಸಂಸದರನ್ನು ಅಮಾನತು ಮಾಡುವ ನರೇಂದ್ರ ಮೋದಿಗೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡ್ತ ನರೇಂದ್ರ ಮೋದಿಗೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಕೆಟ್ಟೋಗಿರ್ತದ್ದು ಮತ್ತು ಈ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾ ಇದೆ ಈ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ. ಅದಕ್ಕಾಗಿ ಇವತ್ತು ಅದರ ವಿರುದ್ಧವಾಗಿ ನಾವು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬಹಳಷ್ಟು ಮುಖಂಡರುಗಳು, ಕಾರ್ಯಕರ್ತರುಗಳು ನಾವೆಲ್ಲರೂ ಕೂಡಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಸ ಆ ಸಂಸದನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಮತ್ತು ನೀವು ಯಾರು ನಿಮ್ಗೆ ಆ ಪಾಸ್ ಕೊಟ್ಟು ಉಗ್ರ ದಾಳಿ ಕಾರಣರಾದರೂ ಅವರನ್ನು ಕೂಡಲೇ ಬಂಧಿಸಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಏನು ಕೇಂದ್ರ ಸರ್ಕಾರ ಇವತ್ತು ಅಲ್ಲಿರ್ತಕ್ಕಂಥ ಏನು ದಾಳಿ ಮಾಡಿದ್ದಾರೆ, ಅವರಿಗೆ ಇಂಡೈರೆಕ್ಟ್ ಆಗಿ ಇವತ್ತು ಸಹಕರಿಸ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ದೇಶದಲ್ಲಿ ಇವತ್ತೇನು ಇಂಡಿಯಾ ಗಠಬಂಧನ್ ಇದೆ, ಎಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ನಿಂತಿವೆ. ದೇಶದ ಜನನು ಇವರ ಆಕ್ಟಿವಿಟೀಸ್ನೆಲ್ಲ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು ಮೋದಿ ಮತ್ತು ಅಮಿತ್ ಶಾರ ಆಡಳಿತಕ್ಕೆ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ.